ನಾನೇನು ತಪ್ಪು ಮಾಡಿಲ್ಲ ಅಂತ ಸಕ್ಕರೆ ನಾಡು Kempa ಅವರು ಮಾಹಿತಿಯನ್ನು ಸಹ ಕೊಡ್ತಾ ಹೋಗ್ತಾರೆ. ಹೌದು, ಲೈವ್ ಬಂದಂಥ ಸಕ್ಕರೆ ನಾಡು Kempa ಮತ್ತು ಅವರ ಆಪ್ತರು Mandya ರವಿ ಆಗಿರ್ಬೋದು, ಸೊ ಬೇರೆಯವರು, ನನಗೂ ಅದಕ್ಕೂ ಸಂಬಂಧ ಇಲ್ಲ, ರವಿ ನನ್ನ ಸ್ನೇಹಿತ ಅಷ್ಟೇ, ಆತ ಮೂಲ ಸಿರಾದವನು, ತುಂಬಾ ಕುಡಿದು ಬಿಟ್ಟಿದ್ದ, ಹೀಗಾಗಿ ಆತ ಬೆಳಗಿನ ಜಾವನ ಏನೋ ಎದ್ದು ಹೋಗಿದ್ದಾನೆ, ನಮಗೆ ಗೊತ್ತೂ ಸಹ ಇಲ್ಲ, ನಾವು ಮಲ್ಕೊಂಡ್ಬಿಟ್ಟಿದ್ವಿ, ಅದಕ್ಕೂ ನಮ್ಗೆ ಯಾವುದೇ ರೀತಿ ಸಂಬಂಧ ಇಲ್ಲ, ಆತ ಮಾಡಿರೋದು ತಪ್ಪು, ನಾನು ಅವನಿಗೆ ಸಪೋರ್ಟ್ ಮಾಡೋದಿಲ್ಲ, ಆತ ಮಾಡಿರೋದ್ರಿಂದ ಆತ ಶಿಕ್ಷೆ ಅನುಭವಿಸ್ತಾನೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನಮ್ಮ ಮೇಲೆ ಹಲ್ಲೆ ಆಯಿತು. ನಾವು ನೋಡೋಕ್ಕೆ ಹೋಗಿದ್ದು ಫಾರ್ಮ್ ಹೌಸ್ ಓನರ್ ವೆಂಕಟೇಶ್ ಅವರನ್ನು, ವೆಂಕಟೇಶ್ ಅಣ್ಣ ಅವರು ಕೂಡ ಸ್ಟೇಷನಲ್ಲಿದ್ದರು. ಸೊ ಅವ್ರನ್ನ ಮಾತಾಡ್ಸೋಕ್ಕೆ ಅಂದರೆ ಜಸ್ಟ್ ಸ್ಟೇಷನ್ ಹತ್ರ ಹೋದ್ವಿ. ಆಗ Magadi ಯ ಜನರು, ಸುತ್ತಮುತ್ತ ಗ್ರಾಮದವರು ಸೇರಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಸಕ್ಕರೆ ನಾಡು Kempa ಅವರು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ, ನಮ್ಮದು ತಪ್ಪಿಲ್ಲ ಅಂತ. ಬಟ್ ಆಪ್ತ ಸ್ನೇಹಿತ ಬೇರೆ ರವಿ, ರವಿ ಇಂಥ ಒಂದು ಕಚಡ ಕೆಲಸ ಮಾಡಿರುವಂಥದ್ದು. ಆದರೆ ಅಲ್ಲಿ ಗ್ರಾಮಸ್ಥರು ಏನು ಅನ್ಕೊಳ್ತಾರೆ, ಆತನಿಗೆ ಸಪೋರ್ಟ್ ಮಾಡೋಕ್ಕೆ ಈಗ Kempa ಬಂದಿದ್ದಾನೆ, ಅದಕ್ಕಾಗಿಯೇ ಸರಿಯಾಗಿ ಗೂಸಗಳನ್ನು ಧರ್ಮದೇಟ್ಗಳನ್ನು ಕೊಡ್ತಾ ಹೋಗ್ತಾರೆ. ಆದರೆ ಅಲ್ಲಿ Kempa ಹೋಗಿದ್ದು ವೆಂಕಟೇಶ್ ಅವ್ರನ್ನ ನೋಡೋಕ್ಕೆ. ವೆಂಕಟೇಶ್ ಅವರೇ ಇವರಿಗೆ ಪಾರ್ಟಿ ಆಗಿರ್ಬೋದು, ಅರೇಂಜ್ಮೆಂಟ್ಸು, ಇನ್ವೈಟ್ ಎಲ್ಲವನ್ನೂ ಕೂಡ ಮಾಡಿದ್ದು, ಮತ್ತು ಲಾಸ್ಟ್ ಟೈಮ್ ಫಾರಿನ್ಗೆಲ್ಲ ಕರ್ಕೊಂಡೋಗಿದ್ದು, ಫಾರಿನ್ ಟ್ರಿಪ್ ಅರೇಂಜ್ ಮಾಡಿದ್ದು. ಸೊ ತುಂಬಾ ಸಪೋರ್ಟನ್ನು ಮಾಡ್ತಾ ಇದ್ದಿದ್ದೆ ವೆಂಕಟೇಶ್ ಅವರು. ವೆಂಕಟೇಶ್ ಅವರ ಎಲ್ಲರನ್ನೂ ಕರೆಸಿದ್ದು. ಮೂಲತಃ ರವಿ ಅವರು, ಶಿರಾದವರು ಬೇರೆ ಬೇರೆ ವಿಡಿಯೋಸ್ಗಳನ್ನೆಲ್ಲ ಮಾಡ್ತಿರ್ತಾರೆ. ಅವರಿಗೆ ಒಂದು ಸ್ವಲ್ಪನೂ ಕೂಡ ಗೊತ್ತಿರಲಿಲ್ವ ಆತ ಸ್ವಲ್ಪ ಈ ರೀತಿಯ ಒಂದು ಇನ್ವಾಲ್ವ್ಮೆಂಟ್ ಇರುವಂಥವನು, ಹುಡುಗಿಯ ಅಮ್ಮಮ್ಮ ಇರುವಂಥವನು ಈ ಥರ ಕಂತ್ರಿ ಕೆಲಸ ಮಾಡ್ತಾನೆ ಅಂತ. ಬಟ್ ಗೊತ್ತಿಲ್ಲ. ಸೊ ಇನ್ನು ಮುಂದೆ ಆದರೂ ಈ ಥರ ಇಂಥವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಹೋಗಬಾರ್ದು.